ಮರ್ಮವನರಿಯಲಿ ಜನ ಸಮುದಾಯ, ಮರ್ಮವನರಿಯಲಿ ಜನ ಸಮುದಾಯ, ಕುರುಕುಲ ಸಂಹಾರಕ್ಕೆ ಅವತಾರ, ಕುರುಕುಲ ಸಂಹಾರಕ್ಕೆ ಅವತಾರ. ಸಂಕೇತ ಹನುಮ ಪತಾಕ, ಜಯ ಸಂಕೇತ ಹನುಮ ಪತಾಕ, ಜಯವಾಗಲಿ ಗುರು ಲಂಕಾದೀಪ, ಜಯವಾಗಲಿ ಗುರು ಲಂಕಾದೀಪ, ಕುರುಕುಲ ಸಂಹಾರಕ್ಕೆ ಅವತಾರ, ಕುರುಕುಲ ಸಂಹಾರಕ್ಕೆ ಅವತಾರ. ಧರ್ಮನ ವಿಜಯ, ಧರ್ಮನ ವಿಜಯ, ಮರ್ಮವನರಿಯಲಿ ಜನ ಸಮುದಾಯ, ಮರ್ಮವನರಿಯಲಿ ಜನ ಸಮುದಾಯ, ಕುರುಕುಲ ಸಂಹಾರಕ್ಕೆ ಅವತಾರ, ಕುರುಕುಲ ಸಂಹಾರಕ್ಕೆ ಅವತಾರ. ಸಂಕೇತ ಹನುಮ ಪತಾಕ, ಜಯ ಸಂಕೇತ, ಜಯ ಸಂಕೇತ, ಜಯ ಸಂಕೇತ ಹನುಮ ಪತಾಕ, ಜಯವಾಗಲಿ ಗುರು ನಂದಾದೀಪ, ಜಯವಾಗಲಿ ಗುರು ನಂದಾದೀಪ, ಕುರುಕುಲ ಸಂಹಾರಕ್ಕೆ ಅವತಾರ, ಕುರುಕುಲ ಸಂಹಾರಕ್ಕೆ, ಕುರುಕುಲ ಸಂಹಾರಕ್ಕೆ, ಕುರುಕುಲ ಸಂಹಾರಕ್ಕೆ ಅವತಾರ.
ಪವಡಿಸಿಯರು ಪಾಂಡವರು ಪ್ರಗಾಢ ನಿದ್ರಿಹೊಳೆ. ಓ ಪಾಂಡುನಂದರನೇ, ಮೋಸವೆಂಬುದು ಎಲ್ಲಿಯವರೆಗೂ ವಿಸ್ತರಿಸಿ ನಿಲ್ಲುವುದು ಸಾತ್ವಿಕ ಕಲೆಯ ಸೋಗಿನಲ್ಲಿ. ಮೋಸದ ಮುಸಿಗತ್ತಲೊಳೆ ಮಣಿಗಿದಿರೆಲವೋ ಭೀಷ್ಮ ದ್ರೋಣರನ್ನು ಕಾಡಿರೋ ಕಾಡಿರಿ. ಸೇಡೆಂಬ ಸೈತಾನ ನಿಷ್ಕರುಣಿ, ಸೇಡಿನ ಸೈತಾನ ನಿಮ್ಮ ಬೆಂಬತ್ತಿದೆ ಅಷ್ಟೌಪ್ರಾರಗಳಲ್ಲಿ. ನೆತ್ತರದ ನೀರಡಿಕೆಯಲ್ಲಿ ಐವರ ಶಿರಸ್ಸುಗಳನ್ನು ಕೊಯ್ದು ಎಡಗೈಯೋಳು ಹಿಡಿದು ಇವೆ.
ಈ ಪೃಥ್ವಿ ಪಾಂಡವ ಪೃಥ್ವಿ ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ.
ನಿನ್ನ ಗರ್ಭಸ್ಥ ಪಿಂಡಕ್ಕೂ ಕಂಡು ಬರ್ತೇನಪ್ಪ.
ಅಯ್ಯೋ, ನನ್ನ ಕನ್ನ ಮಗಳಿರ, ಕರುಣೆ ಇಲ್ಲವೇ ಕಾಲ ನಿನಗೆ, ಕರುಣೆ ಇಲ್ಲವೇ ಕಾಲ ನಿನಗೆ. ಏನಿ ತುಂಡರು ನಿನ್ನ ತುತ್ತಿನ ಚೀಲ ಇನ್ನೂ ತುಂಬವೇ. ಅಯ್ಯೋ ಅಯ್ಯೋ, ನೆತ್ತೆರಳು ತೇಲಾಡುತ್ತಿರುವ ಮಕ್ಕಳ ಮುಂಡಗಳು.
ಓ ಕಠೋರ ಕಾಲನೇ, ಹತ್ತಿತ್ತಲುಗಾಡದಂತೆ ಒತ್ತಿ ಹಿಡಿದು ನನ್ನ ಮಕ್ಕಳಿಗೊತ್ತಿದೆಯಾ ಸರ್ಪ ಚುಂಬನ? ಕಂದ ಮಗಳಿರ, ಕಂದ ಮಗಳಿರ, ಅಶ್ವತ್ಥಾಮನ ಖಡ್ಗಕ್ಕೆ ಬಲಿ ಬೀಳಲೆಂದೇ ನಾನು ನಿಮ್ಮನ್ನು ಹಡೆದೇನೆ. ಆ ಅಶ್ವತ್ಥಾಮನ ಖಡ್ಗಕ್ಕೆ ಬಲಿ ಬೀಳಲೆಂದೇ ಅಯ್ಯೋ ಅಯ್ಯೋ ನಾನು ನಿಮ್ಮನ್ನು ಹಡೆದೇನೆ. ಇದಾವ ದೃಶ್ಯ. ಕಾಳರಾತ್ರಿಯೊಳೆ ರಕ್ತರಾತ್ರಿಯ ದೃಶ್ಯ. ಸೇಡಿನ ಕೆಚ್ಚಾನು, ಆ ಸೇಡಿನ ಸೈತಾನನು ತನ್ನ ಕೆನ್ನಾಲಿಗೆಯ ಚಾಚಿ ಅಯ್ಯೋ ತಬ್ಬಿತೆ ತನುಜರನು ಬಾಜೆ. ಸೇಡಿನ ಕಿಚ್ಚಾನು, ಸೇಡಿನ ಕೆಚ್ಚಾನು. ಓ ಎನ್ನ ಮಕ್ಕಳೇ, ಆ ಸೇಡಿನ ಸೈತಾನನನ್ನು ಸದೆ ಬಡಿದು ಸುಡುವೆ ರುದ್ರಾಗ್ನಿ ಜ್ವಾಲೆಯಲ್ಲಿ. ಎಲ ಎಲವೋ ಎಲ ಎಲವೋ ಕೂಳ ಕಾಲನೆ. ಹಲ್ಲುಗಳ ಕಿರುಚುವೆಯ, ಹಲ್ಲುಗಳ ಕಿರುಚುವೆಯ. ಎಲವೋ ನನ್ನ ಮಕ್ಕಳ ಕತ್ತು ಕಡಿದವರನ್ನು ಒದ್ದು ಇನ್ನು ನಿನ್ನ ಹೆಣ ಹರಿ ಬಡಿದು ತಿನ್ನಲಿ ಹದ್ದು. ಓ ಕಾಲ, ಆಗೊಮ್ಮೆ ಸೋಲಲ್ಲಿ ಈಗೊಮ್ಮೆ ಸೋಲಿಲ್ಲಿ, ಈ ಗರತಿಯ ಕೈಯಲ್ಲಿ ತಪ್ತಾರ್ಕ ಬಿಂಬದಿಂದೆದ್ದಿದೆ ಪ್ರಳಯ. ಪಾಂಡವರ ಶಿಬಿರದಲ್ಲಿ ಪ್ರಳಯ, ಕುರುಕ್ಷೇತ್ರದಲ್ಲಿ ಪ್ರಳಯ ಫೂತ್ಕರಿಸುತ್ತಿದೆ. ಭೂಮಿಯಿಂದಲೂ ಬೂದಿ ಭಿತ್ತಿಗಳಿಂದಲೂ. ಬಾಳಿನ ಒಳಗೂ ಪ್ರಳಯ, ಬಾಳಿನ ಹೊರಗೂ ಪ್ರಳಯ. ಓ ಪಾಂಡವರೇ, ಓ ಪಾಂಡವರೇ, ಏಳಿ, ಎದ್ದೇಳಿ, ಆ ಅಶ್ವತ್ಥಾಮನನ್ನು ಸೀಳಿ ಕೈಗೆ ಸಿಕ್ಕನು ಅಶ್ವತ್ಥಾಮನು. ಓ ಪಾರ್ಥದೇವ, ಕೂರ್ಗನೆ ಎಸೆದು ಕೊಲ್ಲು ಬಾಯುವನನ್ನು. ಓ ಭೀಮದೇವ, ಬಲ್ಗದೆಯಿಂದ ಹೊಡೆದು ಹಾಕಿವನ ಬೀಸಿ ಬಡಿ ತೊಡೆಯ. ಹ್ಮ್ ಏನು ಶಿಬಿರಿದು? ಓ, ಇದು ಪಾಂಡವರ ಶಿಬಿರ, ಇದು ಪಾಂಡವರ ಶಿಬಿರ. ಇದೇನು ಇದೇನಿದು ಬೆದರು? ಭೀಮನೆಂಬ ಬೆದರು ಯಾರಲ್ಲಿ ಯಾರಲ್ಲಿ ಆ ಹೆಣದ ಬಡವೆಯಲ್ಲಿ? ಅಯ್ಯೋ ಕಂದ ಮಗಳಿರ, ಯಾರ ಪಾಪಕ್ಕೆ ನಿಮ್ಮನ್ನು ಕಡಿದರು? ಹ್ಮ್ ನಾನಾರೆಂದು ಕೇಳಿದೆರಾ? ನಾನು ಕಾಳಿ, ಕಾಳ ಭೈರವೇ. ಅಲ್ಲ ಅಲ್ಲವಪ್ಪ, ನಾನು ನಿಮ್ಮ ತಾಯಿ ಪಾಂಚಾಲಿ ಪಂಚವಲ್ಲಭೆ. ಯಾರು ಯಾರು? ಅಭಿಮನ್ಯು, ಬೆದರಬೇಡ ಬೆದರಬೇಡ, ಬಾ ಅಭಿಮನ್ಯು. ಇದೇನಿದು ಇಷ್ಟು ಬೇಗನೆ ಬಂದೆ? ಓ, ನಿನ್ನ ತಮ್ಮಂದಿರನ್ನು ಕರೆದ ಕರೆದೊಯ್ಯುವುದಕ್ಕಾಗಿ ಬಂದಿರುವೆಯಾ? ಏನು, ನಿನ್ನ ತಮ್ಮಂದಿರನ್ನು ಕರೆದೊಯ್ಯುವುದಕ್ಕಾಗಿ ಬಂದಿರುವೆಯಾ? ಅಯ್ಯೋ ಅಯ್ಯೋ, ನನ್ನ ಕರುಳುಗಳನ್ನೇ ಕಡಿದೊಗೆದರು, ನನ್ನ ಕರುಳುಗಳನ್ನೇ ಕಡಿದೊಗೆದರು. ನಾನು ಪಾಪಿ, ನಾನು ಚಾಂಡ.
ಅಶ್ವತ್ಥಾಮ, ನಿನ್ನ ಪರಾಕ್ರಮವನ್ನೆಲ್ಲ ಪುಡಿ ಮಾಡಿ ಭೀಮ ಭಾವ ತೀರ್ಥನಾದ ನಿನಗೆ ಸಮಾಧಿ ಮಾಡದಿದ್ದರೆ ಛಾಯ್ ಈ ಭೀಮನ ಬಾಣವು ಹಾಳು.
ಬಾ ಕಾಳರಾಹುವೇ ಬಾ, ಕೇಡಿನ ಕೇತುವೇ ಬಾ, ಅಮಂಗಳದ ಅಮಂಗಳನೇ ಬಾ, ಎಲ್ಲವನ್ನು ನುಂಗಿ ನೀರು ಕುಡಿಯೋ ಶನಿಯೇ ಬಾ, ನೀವೆಲ್ಲರೂ ಬನ್ನಿ ನನ್ನೀ ಬರಿದಾದೆಲೆಯ ತುಂಬಿ. ನರಕದ ನರಿಗಳೇ ಕೇಕೆ ಹಾಕಿ, ಹಾಲಕ್ಕಿಗಳೇ ಹಾಡಿ, ಗೂಬೆಗಳೇ ಗೂಕ್ಕನ್ನಿ. ಏಕೆಂದರೆ ಈ ಕಾಳರಾತ್ರಿ ರಕ್ತರಾತ್ರಿ, ರಕ್ತರಾತ್ರಿ.
Rakta Ratri, Rakta Ratri.
ನೋಡೀಗ ನಾರಾಯಣನೇ, ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಉಪ ಪಾಂಡವರು ರುಂಡಗಳಿಲ್ಲದ ಮುಂಡಗಳು. ಇಗೋ ಇಗೋ ಹರಿದು ಬಂದ ರಕ್ತ ಏಳುತ್ತಿದೆ, ಹೇಡಿ ನಡೆ ಆಚೆ ಎಂದು. ಹದಿನೆಂಟು ಅಕ್ಷೋಹಿಣಿ ಸೈನ್ಯವನ್ನೊಳಗೊಂಡ ಕುರುಕ್ಷೇತ್ರದಲ್ಲಿ ಕಡೆಗೈವರೇ ಉಳಿದು ಅವನೀ ಭಾರ ಇಳಿಸಲೆಂದು ರಚಿಸಿದೆಯೇ ಈ Rakta Ratri ನಾಟಕವನ್ನು.
ಏನು ಹುಚ್ಚಿದು ಧರ್ಮರಾಯ, ನಿನಗೂ ಮಾಯೆ? ಕತ್ತರಿಸಿ ಕಡಿದು ಹಾಕಿ ನಿನ್ನಂಬಿಗಿದಿರುವ ಮಾಯಪಾಶವನ್ನು ಕಿತ್ತೊಗೆದು ದೂರಾಚೆ ದೂರ, ಮಕ್ಕಳೆಂಬ ಮೋಹ ಮಮತೆಯ ಬೇರ. ಎಂದಾದರೊಂದು ದಿನ ಈ ದೇಹ ಎಲುಬುಗಳ ಗೂಡು. ನೂರಾರು ವಿಚಾರಗಳು, ನೂರಾರು ವಿಕಾರಗಳನ್ನೊಳಗೊಂಡ ಈ ದೇಹ, ಬಾಳಿನ ಸಿಹಿ ಕೈಗಳನ್ನುಂಡು ಬೆಳೆದು ನಿಂತ ಈ ದೇಹ ಸಾವಿನ ಸಮಯದಲ್ಲಿ ಏನಂದಿಲ್ಲ, ಯಾರೊಬ್ಬರಿಲ್ಲ. ಅಂತ್ಯದಲ್ಲಿ ಕನಕ, ಕಾಮಿನಿ, ಕಾಶ್ಯಪ ಕಕಾರ ತೇರಲ್ಲಿ, ಭರತಿಯಲ್ಲಿ ಬರೀ ಬಯಲಲ್ಲಿ.
ಎಂತಾದರೇನಾಯಿತು ಶ್ರೀಕೃಷ್ಣನೇ, ಇಂದಿನ ಕಾಳರಾತ್ರಿ Rakta Ratri ಆಯಿತೆ, Rakta Ratri ಆಯಿತೆ.
ಅದು ನಿಸರ್ಗದಿಚ್ಚಿ ಎಂಬುದನ್ನೇ ಕಂಡಿದ್ದೆ.
ನಾವು ಕಂಡಿರಲಿಲ್ಲ ಮಧುಸೂದನ, ನಾವು ಕಂಡಿರಲಿಲ್ಲ.
ಧರ್ಮಜ, ಅಂತೆಯೇ ನೀನಾದೆ ದುಃಖಿ. ಧರ್ಮಜ, ದುಃಖದ ಹುಚ್ಚಿನಲ್ಲಿ ಹೊರಟದ್ದು ಹೋದ ದ್ರೌಪದಿಯನ್ನು ಸೋಲಿಸುವ ನಡೆ.
ಏನೂರ ಬಂಗಂ.
ರಾಜೇಂದ್ರ, ನೀನು ಕನಸಿನಲ್ಲಿ ಕಾಣುತ್ತಿದ್ದನೆ ಪಾಂಡವ ಪೃಥ್ವಿಯನ್ನು. ನಿನ್ನ ಮನಸ್ಸಿನಲ್ಲಿ ಪಾಂಡವರ ತಲೆಗಳ ತಂದಿರುವೆ.
ಆಹಾ ಗುರುಪುತ್ರ, ಎಲ್ಲಿ ಆ ತಲೆಗಳು?
ಇಗೋ ಇಲ್ಲಿ.
ಅಯ್ಯೋ, ಇವು ಪಾಂಡವರ ತಲೆಗಳಲ್ಲ, ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಒಬ್ಬ ಪಾಂಡವರ ತಲೆಗಳು. ಆ ಪಾಂಡವರ ತಲೆಗಳಾಗಿದ್ದರೆ ಆ ಭೀಮನ ತಲೆಯು ನನ್ನನ್ನು ನೋಡಿದಾಕ್ಷಣ ಗಹಗಹಿಸಿ ನಗುತ್ತಿತ್ತು. ಆ ಕೃಷ್ಣ ನೆಸಗಿದ ಬಲಿಗೆ ಬಲಿಗಳೆಲ್ಲರೂ ಈ ಭೂಮಿಯಲ್ಲಿ. ಓ ಗುರುಪುತ್ರ, ಉಪ ಪಾಂಡವರಂ ಕೊಂದು ನೀನು ಬಾಲಹತ್ಯೆಯ ದೋಷಕ್ಕೆ ಗುರಿಯಾದಲವೋ ದ್ರೋಹಿ.
ತರುವು ತತ್ತರಿಸುತ್ತಿದೆ, ಬಾನು ಬೀದೊಡೆಯುತ್ತಿದೆ. ಏನು ಧ್ವನಿ,
ನಿನ್ನನ್ನು ಹರಿದ ತಿನ್ನಾಡು ನರಕದಿಂದ ದೂರಾಗಲಿಲ್ಲ ಆ ದ್ರೋಣಾಚಾರ್ಯರು.
ಏನು ಧ್ವನಿ! ಶೋಕ ಸಂತಾಪಗಳ ಕಿಡಿದುಂಬಿದ ಸ್ವರವೇನು?
ಕೇಳದು ಕೌಂತಿಯರ ಗುಡುಗು, ಮುಂದಿನ ಕೆಲಸದಲ್ಲಿ ತೊಡಗು. ತೊಲಗು ತೊಲಗು ಗುರುಪುತ್ರ, ಕಾಲಗತಿ ವಿಚಿತ್ರ. ತನುವಿನ ಋಣ ತೀರುತ್ತಿದೆ, ತಡ ಮಾಡದೆ ಕಳುಹು ಭಾನುಮತಿಯ.
ಕಾಂತ,
ಭಾನುಮತಿ,
ದೊರೆಯೇ, ಭಾನುಮತಿ ಅಕ್ಕ ಬರುತ್ತೀಯರು. ನಾನಿಲ್ಲಿ ನಿಲ್ಲಲಾರೆ. ಹೊತ್ತುವುದಿನ್ನು ದುಃಖದ ಕಿಚ್ಚು. ಶೋಕ ವಿವಲರನ್ನು ಸಂತೈಸುತ್ತಿರೆ. ನಾನು ಗದಾ ಗದಾಗತಿತನಾಗಿ ಅಳುವೂ ಹೊಕ್ಕಿ ಬರುವುದು. ಕಣ್ಣೀರು ಹರಿದಾಗಲೇ ದುಃಖಿತಳೆದಗೆಲ್ಲ ಸ್ವಲ್ಪ ಶಾಂತಿ.
ಏನು ವಿಚಾರ ದ್ರೋಣಿ? ಶುಷ್ಕ ತತ್ವ ತರವಲ್ಲ ಸುಡುಗಾಡಿನಲ್ಲಿ, ಆದರೂ ಆನಂದವೆನಗೆ ತತ್ವದಲ್ಲಿ. ಸುಡುಗಾಡಿನಲ್ಲಿ ಬೆಂದುರಿದು ಭಸ್ಮವಾಗಿ ಬೀಳುವ ಬೂದಿ ಕೈವಲ್ಯಕ್ಕೆ ರಾಜಬೀದಿ.
ಓ ತತ್ವಜ್ಞಾನಿ ಕೌರವೇಂದ್ರ, ಮಧುರ ವಿದ್ಯೆಯಿಂದ ಮಧುರ ಮೆತ್ತಿಯಿಂದ ಮೆತ್ತಿದ ಕನಸೆಟ್ಟು ಕುರುಡು ಮಾಡಿರುವುದು ಜನ ಜಗತ್ತನ್ನು.
ಉರುಳೆಲ್ಲ ಉರುಳೆಲ್ಲ ಹೊರಡು ಹೊರಡು ಅಶ್ವತ್ಥಾಮ, ತಿರುಗಿಲ್ಲಿಗೆ ಬರಲು ಹೋಗುವೆ. ಆಗ ಈ ಭೂಮಿಯೊಳು ನಿನಗೆ ಕಾಣಿಸಿಕೊಳ್ಳುವೆ ಚಿರಂಜೀವಿಯೇ.
ಕೌರವೇಂದ್ರ, ಅಯ್ಯೋ!
ಹೋಗಿ ಬಾ, ನಮಸ್ತೆ.
ಓಂ ಸ್ವಸ್ತಿ ರಾಜನ್. ನಿಜ ಸಾರ್ವಭೌಮ, ನೀ ನನಗೆ ಮುಂಬರುವ ಯುಗದಲ್ಲಿ ನಿನ್ನ ಜೀವನ ಚಿತ್ರವನ್ನು ಚಿತ್ರಿಸಲಿರುವ ಕವಿಗಳಿಗೆ ಕಾಲ ಕಾಲಕ್ಕೂ ಕಾಣಿಸಿಕೊಂಡು ಕಥಿಸುವೆ ನಿನ್ನ ಸಚ್ಚರಿತ್ರೆಯ ಚಿತ್ರ ಚಂದ್ರ ಸೂರ್ಯನಿರುವಲ್ಲಿ ಪರ್ಯಂತ.
ಭಾನುಮತಿ,
ಅಪ್ಪಾಜಿ, ಏನು
ಕಂದ, ಕಂದ, ಏನಾಯ್ತು
ಭಾನುಮತಿ,
ಏ
ನಿಮಗೆ? ಅಯ್ಯೋ
ಮಗು
ಅಪ್ಪಾಜಿ,
ಕಂದ, ಮಹಾರಾಜ, ಎಷ್ಟೊಂದು ನೆತ್ತರ ಮಹಾರಾಜ, ಮಹಾರಾಜ,
ದುರ್ಜಯ, ಮಗು ದುರ್ಜಯ, ಮಗು ಭಾನುಮತಿ,
ಮಹಾರಾಜ, ಏನಾಯಿತು ನಿಮಗೆ?
ಭಾನುಮತಿ, ಮಗು ದುರ್ಜಯ, ನಾನು ಸಾಯುವೆನು.
ಅಪ್ಪಾಜಿ, ಅಪ್ಪಾಜಿ, ನನ್ನನ್ನು ಯಾರು ಸಂರಕ್ಷಿಸುವರು?
ಹಾಗೆನ್ನಬೇಡಿ ಮಹಾರಾಜ.
ನನ್ನ ನನ್ನ ತೊಡೆ ಒಡೆದು ನನಗೆ ಸಾವು ಬರಮಾಡಿದ ಆ ಬಲಶಾಲಿ ಭೀಮನೇ ನಿನ್ನನ್ನು ಸಂರಕ್ಷಿಸುವನ ಮಗು.
ಅಯ್ಯೋ
ಭಾನುಮತಿ,
ಮಹಾರಾಜ,
ಏನಪ್ಪಾ ಬಾಣ ಕಟ್ತೀರಾ ಹೆಂಗ?
ದುರ್ಜಯ,
ಮಹಾರಾಜ,
ಭಾನುಮತಿ, ಮಗು ದುರ್ಜಯ.
ಮಹಾರಾಜ, ನೀವು ಬಿಡ್ರಿ ನೆಲಕ್ಕ. ಅಯ್ಯೋ
ಅಪ್ಪಾಜಿ, ಅಪ್ಪಾಜಿ, ನನ್ನೊಡನೆ ಮಾತನಾಡುವುದಿಲ್ಲವೇ?
ಇಲ್ಲ ಕಂದ,
ಇನ್ನು ನಾನು ಯಾರಿಗೆ ಅಪ್ಪಾಜಿ ಎಂದು ಕರೆಯಲಿ?
ಕಂದ,
ನಾನು ಮಣ್ಣಿನಲ್ಲಾಡಿ ಮೈಯೆಲ್ಲ ಮಣ್ಣು ಮಾಡಿಕೊಂಡಿದ್ದಾಗ ಒಮ್ಮೆ ಮಗು ಎಂದು ಇಟ್ಟುಕೊಳ್ಳುತ್ತಿದ್ದೆ ಅಲ್ಲ ಅಪ್ಪಾಜಿ.
ಕಂದ,
ಅಪ್ಪಾಜಿ, ಇನ್ನು ಮೇಲೆ ನಿನ್ನಣೆಗೂ ಮಣ್ಣಿನಲ್ಲಿ ಆಟನಾಡುವುದಿಲ್ಲ.
ಅಯ್ಯೋ ಕಂದ,
ಅಪ್ಪಾಜಿ ಮಾತಾಡು.
ಇಲ್ಲ ಕಂದ, ಇಲ್ಲ
ಅಪ್ಪಾಜಿ, ಗುರುವಿನ ಬಳಿ ಚೆನ್ನಾಗಿ ಪಾಠ ಕಲಿತು ಓದುವೆನು.
ಏನಪ್ಪಾ ನಾಗರಾಜ?
ಅಪ್ಪಾಜಿ ಮಾತಾಡು. ಅಮ್ಮ, ತಂದೆ ಏಕೆ ಮಾತನಾಡುವುದಿಲ್ಲವೇ?
ಕಂದ, ಇಲ್ಲ ಕಂದ, ಇವರಿನ್ನು ಮಾತನಾಡುವುದಿಲ್ಲ. ಇವರು ಮಣ್ಣಿನಲ್ಲಿ ಮಣ್ಣಾಗಿ ಸುಡಲ್ಪಡುವರು ಕಂದ.
ಅಯ್ಯೋ, ನನ್ನ ತಂದೆಯನ್ನು ಸುಡುವಿರಾ? ನಾನೇನು ನನ್ನ ತಂದೆಯನ್ನು ನಿಮ್ಮ ಕೈಯಲ್ಲಿ ಕೊಡುವುದಿಲ್ಲ.
ಇಲ್ಲ ಕಂದ.
ಅಪ್ಪಾಜಿ, ಅಪ್ಪಾಜಿ.
ಅಯ್ಯೋ ಮಹಾರಾಜ.
ಕರಡಿ ಕುಣಿಸುವ ಕರಡಿ ಕುಣಿಸುವವ ಕರಡಿ ಕುಣಿಸುವವ ಬಂದನೆ ಬಾಗಿಲ ತೆರೆ ಬಾಗಿಲ ತೆರೆ ಬಾಗಿಲ ತೆರೆ. ಹರಿವಾಗಿಲ ಕರಡೆಲ್ಲ ಗುಡಿದಾಗಿಲ ಕರುಡೆಲ್ಲ ಹರಿವಾಗಿಲ ಕರಡ.